Hi friends, welcome back to our channel. ಇವತ್ತಿನ ರೆಸಿಪಿ ಚಿಕ್ಕನ್ ಕಬಾಬ್. ಈ ಟಿಪ್ಸನ್ನು ಬಳಸಿ ನಾವು ಚಿಕ್ಕನ್ ಕಬಾಬ್ ಮಾಡಿದ್ದೇ ಹಾಗದಲ್ಲಿ ಸ್ವಲ್ಪನೂ ಸಹ ಎಣ್ಣೆ ಕುಡಿಯೋದಿಲ್ಲ. ಹಾಗೆಯೇ ಮ ಕಬಾಬ್ ಪೌಡರನ್ನು ಬಳಸದೆ ಮನೆಯಲ್ಲಿರುವಂತಹ ಪದಾರ್ಥಗಳನ್ನು ಬಳಸಿ ಗರಿ ಗರಿಯಾದ ಕಬಾಬನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಸೊ ಹಾಗಾದರೆ ರೆಸಿಪಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಚಿಕನ್ ತೊಗೊಂಡಿದ್ದೀನಿ, ಮುಕ್ಕಾಲು ಕೆ ಜಿ ಚಿಕನ್ನು. ನಾನು ಸ್ಕಿನ್ ಇರೋದೇ ತೊಗೊಂಡಿದ್ದೀನಿ ಚಿಕನನ್ನು. ಸೊ ಚೆನ್ನಾಗಿ ತೊಳೆದು ನೀರನ್ನು ಸೋರಿಸಿಟ್ಕೊಂಡಿದ್ದೀನಿ. ಈಗ ಕಬಾಬ್ ಬೇಕಾಗಿರುವಂತಹ ಪೇಸ್ಟನ್ನು ಮಾಡ್ಕೊಳ್ಳೋಣ. ನೋಡಿ, ಕಾರ್ನ್ಫ್ಲೋರ್ ಕಾರ್ನ್ಫ್ಲೋರನ್ನು ನಾನು ನಾಲ್ಕೂವರೆ ಟೀ ಸ್ಪೂನ್ ಆಗಷ್ಟು, ನಾಲ್ಕೂವರೆ ಐದು ಟೀ ಸ್ಪೂನ್ ಆಗಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಕಾಲು ಟೀ ಸ್ಪೂನ್ ಆಗಷ್ಟು ಅರಿಶಿನ, ಒಂದು ಟೀ ಸ್ಪೂನ್ ಆಗಷ್ಟು ಗರಂ ಮಸಾಲೆ ಇಷ್ಟನ್ನು ತೊಗೊಂಡಿದ್ದೀನಿ. ಹಾಗೆಯೇ ಖಾರಕ್ಕೆ ಹಚ್ಚ ಖಾರದ ಪುಡಿ. ನಾನಿಲ್ಲಿ ಮುಕ್ಕಾಲು ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಡಿರೋದ್ರಿಂದ ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಎರಡೂವರೆ ಟೀ ಸ್ಪೂನ್ ಆಗಷ್ಟು ಅಚ್ಚ ಖಾರದ ಪುಡಿ, ಎರಡು ಟೀ ಸ್ಪೂನ್ ಆಗಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎರಡು ನಿಂಬೆಹಣ್ಣನ್ನು ಈ ರೀತಿ ಜ್ಯೂಸ್ ತೆಗೆದಿಟ್ಕೊಂಡು ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ನಿಂಬೆಹಣ್ಣು ಜ್ಯೂಸ್ ಹಾಕೋದ್ರಿಂದ ಸಾಫ್ಟಾಗಿ ಗರಿಗರಿಯಾಗಿ ಬರುತ್ತೆ. ಹಾಗೆಯೇ ಒಂದು ಮೊಟ್ಟೆ, ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾವು ಹಾಕ್ಕೊಂಡಿರೋ ಪದಾರ್ಥಗಳನ್ನು ಗಂಟಿಲ್ಲದೆ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ನೋಡಿ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪನೂ ಸಹ ಗಂಟಿರಬಾರ್ದು. ಇದು ಮುಕ್ಕಾಲು ಕೆ ಜಿ ಚಿಕನ್ಗೆ ನಾನು ಮಸಾಲೆ ತೆಗೆದುಕೊಂಡಿರೋದು. ನೀವು ಇನ್ನು ಸ್ವಲ್ಪ ಖಾರ ಜಾಸ್ತಿ ತಿನ್ನೋರು ಇನ್ನೊಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಅಚ್ಕಾರದ ಪುಡಿ ಜಾಸ್ತಿ ಹಾಕ್ಕೊಳ್ಬೋದು. ಈಗ ಈ ಟೈಮಲ್ಲಿ ನೋಡಿ ಪೇಸ್ಟ್ ತಯಾರಿಸಿದಾದಮೇಲೆ ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಕೈಯಲ್ಲೇ ಮಿಕ್ಸ್ ಮಾಡೋದ್ರಿಂದ ಆ ಚಿಕನ್ಗೆ ಆ ಮಸಾಲೆ ಎಲ್ಲ ಚೆನ್ನಾಗಿ ಮ್ಯಾಗ್ನೆಟ್ ಆಗುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದೇ ಈಕ್ವಲ್ಲಾಗಿ ಮಿಕ್ಸ್ ಆಗುತ್ತೆ ಕೈಯಿಂದ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ. ಅನಂತರ ಮಿಕ್ಸ್ ಮಾಡಿದ ನಂತರ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಫ್ರಿಜ್ಜಲ್ಲಿ ಒಂದು ಐದು ನಿಮಿಷ ನೆನೆಸಿಟ್ಬಿಡೋಣ. ಹಾಗೆ ಈಗ ನೋಡಿ, ಐದು ನಿಮಿಷ ಆದಮೇಲೆ ನಾನು ಫ್ರಿಜ್ಜಿಂದ ಹೊರಗಡೆ ತೆಗ್ದಿದ್ದೀನಿ. ಫ್ರೀಝರಲ್ಲಿ ಇಡೋಕ್ಕೆ ಹೋಗ್ಬೇಡ್ರಿ, ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಈಗ ಚೆನ್ನಾಗಿ ಚಿಕನ್ ಪೀಸಸ್ಸು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದ್ದೆ ಮಸಾಲೆಯನ್ನು, ನೋಡ್ತಾ ಇರ್ಬೋದು ನೀವು. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಎಣ್ಣೆ ಕುಡಿಯೋದು ಕಮ್ಮಿ. ನಾವು ಫ್ರಿಜ್ಜಲ್ಲಿ ಇಟ್ಟು ಹಾಗೆ ಡೈರೆಕ್ಟಾಗಿ ಎಣ್ಣೆಯಲ್ಲಿ ಹಾಕ್ಕೊಂಡ್ರೆ ನೋಡಿ, ಸ್ವಲ್ಪನೇ ಸ್ವಲ್ಪ ನಾನು ಎಣ್ಣೆ ಇಟ್ಕೊಂಡು ಬಿಸಿ ಮಾಡಿಕೊಂಡು ಈಗ ಚಿಕನ್ ಕಬಾಬನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಎಣ್ಣೆ ಹಾಕಿದ್ದೀನಿ ಅನ್ನೋದು. ಸ್ವಲ್ಪನೂ ಸಹ ಎಣ್ಣೆನ ಅಬ್ಸರ್ವ್ ಮಾಡ್ಕೊಳ್ಳಲ್ಲ ಚಿಕನ್ನು, ತುಂಬ ಚೆನ್ನಾಗಿ ಬೇಯುತ್ತೆ. ಹಾಗೆಯೇ ನಾವು ಚಿಕನ್ ಹಾಕಿದ್ಮೇಲೆ ಸ್ಟೌವನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಚಿಕನನ್ನು ಬೇಯಿಸ್ಕೊಳ್ಳಿ. ಸೊ ನಾವು ಮಧ್ಯ ಉರಿಯಲ್ಲಿ ಇಟ್ಕೊಂಡ್ರೆ ಆ ಈ ಚಿಕನ್ ಪೀಸಸ್ ಎಣ್ಣೆ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಬಿಡುತ್ತೆ. ಸೊ ಹಾಗೆಯೇ ಒಂಥರ ಅಷ್ಟೊಂದು ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ನಾವು ಈ ರೀತಿ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಗರಿ ಗರಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ ಚಿಕನ್ನು. ನೀವು ಒಂದು ಸಾರಿ ಟ್ರೈ ಮಾಡಿ. ಜಾಸ್ತಿ ಎಣ್ಣೆ ಕುಡ್ದಿರೋ ಅಂತಹ ಚಿಕನನ್ನು ನಾವು ತಿನ್ನೋದಕ್ಕೆ ಆಗೋದಿಲ್ಲ. ನಮಗೆ ಒಂಥರ ಜಾಸ್ತಿ ಬೇಕು ಅನ್ಸಲ್ಲ, ಅಷ್ಟು ಆ ಥರ ಇರುತ್ತೆ. ಸೊ ಈಗ ನೋಡಿ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನಿಜವಾಗ್ಲೂ ಹೇಳ್ತೀನಿ, ನೀವು ಈ ರೀತಿ ಟ್ರೈ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಚಿಕನ್ ರೆಸಿಪಿ ಯಾವ ರೀತಿ ಬಂದಿತ್ತು ಕಬಾಬು ಅನ್ನೋದು. ಸೊ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಕಬಾಬ್ ಹಾಕಿದ್ಮೇಲೆ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಬೇಕು. ಐದು ನಿಮಿಷ ಆಗಿದ ನಂತರ ಆ ರೀತಿ ನೆಕ್ಸ್ಟ್ ಟರ್ನ್ ಮಾಡಿಕೊಂಡು ನೋಡಿ ಮತ್ತೆ ಇನ್ನೊಂದು ಸೈಡು ಅದೇ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೆಂಪಗೆ ಎಷ್ಟು ಗರಿಗರಿಯಾಗಿದೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ. ಸೊ ಈಗ ಎರಡು ಸೈಡು ಚಿಕನ್ ಚೆನ್ನಾಗಿ ರೋಸ್ಟ್ ಆಗಿದೆ. ನಾವು ಚಿಕನ್ ಕಬಾಬ್ ಬೇಯಲಿಕ್ಕೆ ಹಾಕಿದ್ಮೇಲೆ ಎಣ್ಣೆಯಲ್ಲಿ ಸುಮಾರು ಒಂದು ಐದು ನಿಮಿಷ ಏಳು ನಿಮಿಷ ಆದರೂ ಚೆನ್ನಾಗಿ ಈ ರೀತಿ ಗರಿಗರಿಯಾಗಿ ಬೇಕಂದರೆ ಒಂದು ಬೇಯಿಸ್ಕೊಬೇಕಾಗುತ್ತೆ. ಒಂದು ಏಳು ನಿಮಿಷ ಆದರೂ ಬೇಯಿಸ್ಕೊಳ್ಳಿ. ಸೊ ಈಗ ಇದು ರೆಡಿಯಾಗಿದೆ, ನೋಡ್ತಾ ಇರ್ಬೋದು ನೀವು. ಒಂದು ಸಾರಿ ನಾನು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಈಗ ಕಂಪ್ಲೀಟಾಗಿ ರೆಡಿಯಾಗಿದೆ, ನಾನು ತೆಗಿತಾ ಇದ್ದೀನಿ. ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ಳಿ. ಆ ಎಣ್ಣೆ ಇನ್ನು ಉಳಿದಿರೋ ಎಣ್ಣೆ ಏನಾದರೂ ಇದ್ದರೆ ಆ ಟಿಶ್ಯೂ ಪೇಪರ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಇದ್ದರೆ ಸ್ವಲ್ಪ ಮೊದಲೇ ಹೇಳಿದೆ ಹಾಗೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಸೊ ಅದರಿಂದ ಈ ರೀತಿ ಟಿಶ್ಯೂ ಪೇಪರ್ ಮೇಲೆ ಹಾಕಿ ಒಂದು ಎರಡು ಸೆಕೆಂಡ್ ಬಿಡಿ ಸಾಕು. ಈಗ ನೋಡಿ ಚಿಕನ್ ಕಬಾಬ್ ಒಂದು ಎರಡು ನಿಮಿಷ ಆದ ನಂತರ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಕಟ್ ಮಾಡಿ ನೋಡಿ, ಒಳಗಡೆ ಎಷ್ಟು ಸಾಫ್ಟಾಗಿದೆ, ಮೇಲೆ ಗರಿ ಗರಿಯಾಗಿದೆ, ನೀವೇ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಾಗುತ್ತೆ. ಅದರಲ್ಲೂ ಆ ನಿಂಬೆಹಣ್ಣು ಜ್ಯೂಸನ್ನು ಸ್ವಲ್ಪ ಮೇಲೆ ಹಾಕ್ಕೊಂಡು ಆ ಈರುಳ್ಳಿ ಸೌತೆಕಾಯಿಯನ್ನು ಸೈಡಲ್ಲಿ ಇಟ್ಕೊಂಡು ತಿಂತಾ ಇದ್ರಂತೂ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಬೇಕಂದರೂ ಚಟ್ನಿ ಜೊತೆಯಲ್ಲೂ ಸಾಸ್ ಜೊತೆ ತಿನ್ಬೋದು, ಬಟ್ ಈ ರೀತಿ ತಿನ್ನೋದ್ರಿಂದ ತುಂಬ ಮಜವಾಗಿರುತ್ತೆ. ಸೊ ಒಂದು ಸಾರಿ ನೀವು ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.